ಆ, ಲೀಲಾ, ಆ, ಲೀಲಾ ಬಾಯಿಲ್ ಸ್ವಲ್ಪ.
ಯಾಕ್ರಿ, ಏನಾತ್ ಕರೆದ್ರಿ?
ಹಾಂ, ಅದ ಇದು ನಮ್ಮ ಬಸ್ಸು ಹೇಳಿದ್ದಲ್ಲ ಆ, ಕನಕ ಅನ್ನೋ ಹುಡುಗಿ ಬಗ್ಗೆ, ಅದಕ್ಕೆ ನೀ ಏನು ವಿಚಾರ ಮಾಡಿ?
ವಿಚಾರ ನಾ ಏನು ಮಾಡ್ಲಿ ರೀ, ಎಲ್ಲ ನೀವು ವಿಚಾರ ನಿಮ್ಗೆ ಬಿಟ್ಟಿನಿ. ಅವ ಹೇಳಕತ್ತನ್ಲ ಮತ್ತು ಅದ ಹುಡುಗಿನ ಮದುವೆ ಆಕಿನಿ ಕೇಳ್ರಿ ಅಂತಂದು, ಆಗುದಿಲ್ಲಪ್ಪ ಕೊಡುದಿಲ್ಲ ಅಂದಿದ್ದಕ್ಕೆ ಅವ ಸಿಟ್ಟು ಮಾಡ್ಕೊಂಡು ಹೋದಲ್ರಿ ಮತ್ತು.
ಹಾಂ ಹಾಂ, ಅದು ಕರೆನ. ಆಮೇಲೆ ಲೀಲಾ,
ಹಾಂ ಹೇಳ್ರಿ.
ಈಗ ನಮ್ಮ ಇವನ್ ಮಗಳನ್ನ ತಗೊಂಡ್ರೆ ಹೆಂಗೆ?
ಯಾರ ಮಗಳ?
ಆ, ಆ, ಅವ ಲೀಲಾ, ಆ, ಭೀಮಪ್ಪ ಬರ್ತಾನಲ್ಲ, ಆ, ಕುರಿ ಕಾಯ್ತಾನಲ್ಲ, ಅವನ ಮಗಳ, ಅವನು ಭಾಳ ಚಲೋ ಓದ್ಸ್ಯಾನ. ಆ, ಮಗಳು ಮಾತ್ರ ಭಾಳ ಸಂಸ್ಕಾರವಂತೆ. ಆ, ನಾನು ಒಂದು ಎರಡು ಸಲ ನೋಡೀನಿ ಅವ್ರ ಮನೆಗೆ ಹೋಗಿದ್ದಾಗ. ಆ, ಅವ್ರ ಮಗಳನ್ನ ತಗೊಂಡ್ರೆ ಹೆಂಗೆ? ಪಾಪ ಅವರು ಬಡೂರ, ತಗೊಂಡ್ರೆ ನಾವು ಚಂದ ನೋಡ್ಕೋಬೋದು ಅವ್ರನ್ನ.
ಯಾರೀ ಅವ ಕುರಿ ಕಾಯವ? ಅವನ್ನ ಅವನ ಮಗಳನ್ನ ತಗೋಬೇಕಂತ ಮಾಡೀರಿ?
ಹ್ಞೂ ಲೀಲಾ, ಯಾಕೆ ಬ್ಯಾಡನ?
ಅಲ್ರಿ, ನಿಮ್ಗೇನಾರ ಸ್ವಲ್ಪ ತಿಳಿತೈತಿಲ್ಲ? ಹಾಂ, ಅಲ್ಲ, ಅವ್ರದ ಜಾತಿ ಬೇರೆ, ನಮ್ದ ಜಾತಿ ಬೇರೆ. ಅವ್ರ ಕುರಿ ಕಾಯೋರ್ ಮಂದಿ, ನಾವು ಬ್ಯಾರೆದವ್ರು. ಅಲ್ಲ, ನೀವು ಹೆಂಗೆ ವಿಚಾರ ಮಾಡ್ತೀರಿ? ನಮಗೆ ಅವ್ರಿಗೆ ಹೊಂದಂಗಿಲ್ರಿ.
ಕುರಿಕಾಯರ್ ಯಾಕೆ ಹೊಟ್ಟಿಗೆ ಅನ್ನ ತಿನ್ನಂಗಿಲ್ಲನ? ಇಲ್ಲ ನಾವು ಅನ್ನ ತಿನ್ನಂಗಿಲ್ಲ?
ರೀ, ನಾನು ಹಂಗೆ ಹೇಳಿದ್ದಲ್ಲ. ಇದು ಹಳ್ಳಿ, ಇದು ಸಮಾಜ. ಹಾಂ, ನಾಲ್ಕು ಜನ ನಾಲ್ಕು ಥರ ಮಾತಾಡ್ತಾರ. ಹಾಂ, ಸಾವ್ಕಾರ ಕುಟುಂಬದಾಗ ಕುರಿಕಾಯು ಭೀಮಪ್ಪನ ಮಗಳನ್ನ ಸೊಸೆಯಾಗಿ ತಗೊಂಡಾರ ಸಾವ್ಕಾರ ಅಂತಂದು ನಾಲ್ಕು ಮಂದಿ ನೋಡಿ ನಗತಾರ. ಹ್ಞೂ, ಅದಕ್ಕೆ ಅದು ನಿಮಗೆ ಇಷ್ಟನ? ನಾಲ್ಕು ಮಂದಿ ಬಾಯಾಗ ನಿಮ್ಮ ಮನೆತನ ಇರುದು?
ಏಯ್, ನಾ ನಾಲ್ಕು ಮಂದಿ ಸಂಬಂಧ ಬದುಕುದಿಲ್ಲ. ನನಗೇನು ಮನ್ಸಿಗೆ ಬರುತ್ತೆ ನಾ ಹಂಗೆ ಮಾಡ್ತೇನೆ. ನಿನಗೆ ಒಪ್ಪಿಗೆ ಐತಿಲ್ಲ?
ರೀ ರೀ ರೀ, ನೀವೇನ್ರಿ ನೀವು ಮಗನೇನು ಕೇಳ್ದ ನೀವ ತೀರ್ಮಾನ ತಗೊಳಕತ್ರೇನ? ಅಲ್ಲ, ಜೀವನ ಪೂರ್ತಿ ಇರಾವ ಅವ, ನೀವಲ್ಲ. ಆಮ್ಯಾಗ ಅವ ಕನಕನ್ನ ಇಷ್ಟಪಡಾಕತ್ತೀನಂತ ಅವ ಹೇಳೇ ಹೇಳಾಕತ್ತಾನ. ನೀವು ಒಟ್ಟ ನಿಮ್ದು ನಿಮ್ದ ಬಿಡುವಲ್ರಲ್ಲ, ನಿಮ್ದ ಹಠ ಸಾಧಿಸ್ತೀರನ ಮಗನ್ಕಿಂತ?
ಆ, ನೋಡು ಲೀಲಾ, ಅವ ಹಾಲಿನ ಡೈರಿ ರುದ್ರಪ್ಪ ಅವ ಕೊಡ್ತಾನ ಇಲ್ಲ ಅದು ಡೌಟ್. ಹಾಂ, ನಾವು ಹೋಗಿ ಕೇಳು ಮಂಗೆ ಆಗೋದು ಬೇಡ. ಇವು ಕುರಿಗಾಯಿ ನಮ್ಮ ಕಡೆನ ಕೆಲಸ ಮಾಡ್ತಿದ್ದ ಮೊದಲು, ಈಗೀಗ ಬಿಟ್ಟ ಅವ ಹೊಲ ತಗೊಂಡ ದುಡ್ಯಾಕತ್ತಾನ. ಪಾಪ ಚಲೋ ಮನುಷ್ಯ, ಚಲೋ ಮನ್ತನ ಚಲೋ ಐತಿ. ಜಾತಿ ಅಷ್ಟ ಒಂದು ಬಿಟ್ರ ಮತ್ತು ಇನ್ನೆಲ್ಲ ಗುಣಗಳು ಆ ಹುಡುಗಿ ಕಡೆ ಅದಾವ. ನಮ್ಮ ಮನೆಗೆ ಆ, ಪಕ್ಕ ಸೊಸಿ ಆಕಿ. ಏನ್ ಲೀಲಾ, ಅದಕ್ಕೆ ನೀ ಹ್ಞೂ ಅಂದ್ರೆ ಆ, ನಾನು ಇವನ್ ಕಡೆ ಬಸ್ಸುನ್ ಕಡೆ ಮಾತಾಡ್ತೇನೆ. ಅವ ಏನಂತಾನೆ ಕೇಳಿ ಕೇಳೋನ್ ಮತ್ತೆ.
ನೋಡ್ರಿ, ಮದಿವೆ ಅಂದ್ರ ಸುಮ್ಮನೆ ಅಲ್ಲ. ಮನೆತನ ಮನೆತನ ಹೊಂದಬಾರ್ದು, ಮನಸ್ಸುಗಳು ಹೊಂದ್ಬೇಕು. ಮೊದಲ ನಮ್ಮ ಬಸ್ಸು ಏನಂತಾನ ಅದನ್ನ ಕೇಳ್ರಿ. ಅವಂಗ ಕನಕ ಅಂದ್ರ ಭಾಳ ಇಷ್ಟ. ನಿಮಗ್ ನೋಡಿರ ಭೀಮಪ್ಪನ ಮಗಳನ್ನ ತಗೊಳ್ಳೋಣಂತ ನೀವ್ ಅನ್ನಕತ್ತೀರಿ.
ಕನಕ ಮತ್ತು ಇವ ಮೊದ್ಲೇಕ ಫ್ರೆಂಡ್ಸ್ ಅಂತ ಗೊತ್ತ. ಆಮ್ಯಾಗ ಮೊದಲು ಭಾಳ ಕಿತ್ತಾಡ್ತಿದ್ರು ಇವ್ರು. ಮದುವೆ ಆಗಿಂದ ಕಿತ್ತಾಡೋದಿಲ್ಲ ಅಂತ ಏನು ಗ್ಯಾರಂಟಿ ಇದೆಯಲ್ಲ, ನೀನ ಹೇಳು.
ರೀ, ನೀವು ಏನ್ರಿ ನೀವು ಹಂಗೆ ಮಾತಾಡ್ತಿರಲ್ಲ? ಅವ್ರಿಗೆ ಸವಾ ಸಣ್ಣ ಬುದ್ಧಿ ಇರ್ತಿತ್ತಾಗ, ಹಾಂ, ಈಗ ದೊಡ್ಡಾರಾಗಿರ್ತಾರ. ಹ್ಞೂ, ಹಾಗೆಲ್ಲ ತಿಳ್ಕೊಳಕ್ ಹೋಗ್ಬೇಡ್ರಿ ನೀವು.
ಹ್ಞೂ ಹ್ಞೂ ಅಂದ್ರೆ ನಿನಗೆ ಕನಕನ ಸೊಸೆಯಾಗ ತಗೊಳ್ಳೋದು ಇಷ್ಟ ಆಯ್ತನ?
ಹಾಗೇನಲ್ರಿ, ಎಲ್ಲ ನಿಮ್ಗೆ ಬಿಟ್ಟಿನಿ. ನನಗೆ ಯಾರು ಬಂದರೂ ನಾ ಏನು ಚಂದ ನೋಡ್ಕೋತೀನಿ, ನಂದೇನು ಇದಿಲ್ಲ, ಅಭ್ಯಂತರ ಏನಿಲ್ಲ. ನೋಡ್ರಿ, ಮತ್ತು ಬಸ್ಸುಗ ಎಲ್ಲ ಅವ ಎಲ್ಲ ತೀರ್ಮಾನ ತಗೋಬೇಕೀಗ. ಅವ ಯಾರನ್ನ ಇಷ್ಟಪಡ್ತಾನೆ ಅವ್ರನ್ನ ಜೊತೆ ಮದುವೆ ಮಾಡೋನು ಅಷ್ಟೇ.
ನನಗಂತೂ ಆ ಕುರಿಗಾಯಿ ಭೀಮಪ್ಪನ ಮಗಳನ್ನ ತಗೊಳ್ಳೋಣ ಅಂತಂದ ನನಗೆ ಭಾಳ ಮನಸ್ಸೈತಿ. ನಾನು ಹೋಗಿ ಮೊನ್ನೆ ಬಂದಾಗ ಭೇಟಿ ಆದ, ಹಂಗೆ ಮಾತಾಡ್ಕೋತ ಮಾತಾಡ್ಕೋತ ಹೇಳಿದ, ಮದುವೆ ವಯಸ್ಸಿಗೆ ಬಂದಾಡ್ರಿ ಕಲ್ಸೀನಿ, ಇಲ್ಲೇ ಇದಕ್ಕೆ ಹೊಕ್ಕ ಕಲ್ಸಾಕ ಹೊಕ್ಕಳ, ಟೀಚರ್ಕಿ ಮಾಡಕ್ಕೆ ಹೊಕ್ಕಳ ಅಂತಂದ ಅಂದ. ಹೌದನಪ್ಪ ಅಂತಂದೆ. ಮುಂಜಾಕ್ ಹೋಗಿದ್ದೆ ನಾ ಅವ್ರ ಮನೆಗೆ, ಅವಾಗಿನ್ನ ಕಾಲೇಜ್ ಕಲಿಯಾಕತ್ತಿದ್ಲ, ಏನ ಸಣ್ಣ ಹುಡುಗಿ ಐತಂತಂದಿದ್ನಿ. ಮದುವೆ ವಯಸ್ಸಿಗೆ ಬಂದಾಳ ಅಂತಂದ. ಅದಕ್ಕೆ ನಾನು ವಿಚಾರ ಮಾಡಿ ನಿನ್ನಿಂದ ವಿಚಾರ ಮಾಡಕತ್ತಿದ್ನೆ, ನಿನಗೆ ಹೇಳ್ಬೇಕು ಅನ್ಕೊಂಡಿ. ಕಡಿಕು ಈಗ ಹೇಳಿ ನೋಡ್ಲಿಲ್ಲ.
ನೋಡ್ರಿ, ನಂದೇನು ಅಭ್ಯಂತರ ಇಲ್ಲ, ನೀವು ನಿಮ್ಮ ಮಗ ಮಾತಾಡ್ಕೊರಿ. ಅವ ಬಸ್ಸು ಏನು ಹೇಳ್ತಾನೆ ನೋಡುನು, ಅದ್ರ ಮ್ಯಾಗ ನೀವು ತೀರ್ಮಾನ ಏನು ತಗೋತೀರಿ ತಗೋರಿ.
ಆಯ್ತು, ಇಲ್ಲೇ ಕರೆದು ಬಿಡಲ್ಲ, ಇಲ್ಲೇ ಕೇಳ್ಕೊಂಬಿಡುನು ಅವ ಏನಂತಾನಂತಂದು. ಸುಮ್ಮನೆ ಯಾಕೆ ನೀ ಹೋಗಿನ ಮತ್ತೆ ಅವ್ನ್ಗೆ ಹೇಳೋದು, ಅವಂದ ಆಗಿನ ಮತ್ತೆ ನಿನಗೆ ಬಂದು ನಾವು ಹೇಳೋದು, ಸುಮ್ಮನೆ ಅದಕ್ಕೆ ಅದಕ್ಕೆಲ್ಲ.
ಹ್ಞೂ, ಆಯ್ತಾಡ್ರಿ. ತಮ್ಮ ಬಸ್ಸು, ತಮ್ಮ ಬಸವರಾಜು, ತಮ್ಮ ಬಾಯಿಲೆ ನಿಮ್ಮಪ್ಪ ಕರೆಯತ್ತಾರ, ಬಾಯ್ಲೆಟ.
ಯಾಕೆ ಬೇವ, ಎದಕ್ಕೆ ಕರೆ ಆಗತ್ತಿ?
ಹ್ಞೂ, ಈ ಕಡೆ ಬಾಯಿಲೆ, ನಿಮ್ಮಪ್ಪ ಏನ ಕೇಳ್ಬೇಕನ್ನಕತ್ತಾರ, ಇಲ್ಲಿ ಬಾ.
ಹೌದಾ? ಹಾಂ ಆಯ್ತು, ಬನ್ನಿ ತಡಿ. ಹಾಂ ಹೇಳ್ರಪ್ಪ, ಈ ಏನಾತ, ಯಾಕೆ ಕರೆದ್ರಿ? ಹಾಂ ನೋಡು ಬಸ್ಸು, ನಂದು ಒಂದು ಸ್ವಲ್ಪ ಒಂದು ವಿಚಾರ ಇತ್ತ, ಅದಕ್ಕೆ ನಿನಗೆ ಹೇಳ್ಬೇಕು ಅನ್ಕೊಂಡೆ. ನೀ ಏನು ಅನ್ಕೋತಿ ಅನ್ನೋ ಸಂಬಂಧ ಸುಮ್ಮ ಅದೇ. ನೀ ಏನು ಅನ್ಕೊಳ್ಳೋದಿಲ್ಲ ಹೌದಿಲ್ಲ? ಇಲ್ಲ ಇಲ್ಲ ಹೇಳ್ರಿ ಅಪ್ಪ, ಹೇಳ್ರಿ, ಏನು ಅನ್ಕೊಳ್ಳೋದಿಲ್ಲ ಹೇಳ್ರಿ. ಹ್ಞೂ ಹ್ಞೂ ಅದು ನೀನು ಕನಕನ ಇಷ್ಟಪಡಾಕತ್ತೀನಿ ಅಂತ ಅಂದೆಲ್ಲ, ಈಗ ಅವ್ರನ್ನ ಬ್ಯಾರೆದಾರ್ನೊಬ್ರನ್ನ ಕೇಳಿನಪ್ಪ, ಅವರಪ್ಪ ಮತ್ತು ಕೊಡೋದಿಲ್ರಿ ಅವ್ರ, ಸುಮ್ಮ ಕೇಳಾಕೋಬೇಡ್ರಿ, ಒಂದ ಊರಾಗ ಕೇಳಿ ಮಕ ಕೆಡಿಸ್ಕೋತೀರಿ, ಕೇಳಾಕೋಬೇಡ್ರಿ, ಬಿಟ್ಬಿಡ್ರಿ, ಯಾರಾರ ಹೊರಗೆ ನೋಡ್ರಿ ಅಂತಂತಂದ್ರ. ಅದಕ್ಕೆ ಒಂದು ಮಾತು ಕೇಳವಿದ್ನಪ್ಪ ನಿನಗೆ ಬಸ್ಸು, ಅದಕ್ಕೆ ನೀ ಏನು ಬೇಜಾರು ಮಾಡ್ಕೊಳ್ಳೋದಿಲ್ಲ ಅನ್ನೋಂಗಿದ್ರೆ ಕೇಳ್ತೀನಿ. ಏನಪ್ಪ ಕೊಡಂಗಿಲ್ಲ ಅಂದ್ರ? ಯಾರಂದ್ರೆ ನಿಮಗೆ ನೀವು ಯಾರನ್ನ ಕೇಳಿರಿ? ಹಾಂ ಅದು ಬಿಡು, ನಾ ಒಂದು ಮಾತು ಕೇಳ್ಬೇಕನ್ನಾಕತ್ತೀನಿ, ನೀ ಕೇಳಾಕ ಬಿಡು ಅಲ್ಲಿ ನನ್ನ. ಹ್ಞೂ ಕೇಳ್ರಪ್ಪ, ನೀವು ಮೊದಲು ಕೇಳ್ರಿ, ನಾ ಮಾತಾಡ್ತೀನಿ.
ಆ, ಈಗ ಕನಕ ಬ್ಯಾಡ್ತಮ್ಮ, ನಮಗೆ ಯಾಕೆ ಹೊಂದ ಹೊಂದತಾಳೋ ಇಲ್ಲೋ ಅಂತ ನಮಗೂ ಯಾಕೆ ಮನಸ್ನ್ಯಾಗ ಆಳ ಐತೆ. ಆ, ಸ್ವಲ್ಪ ಜಂಬದ ಹುಡುಗಿ ಐತದ ಊರಾಗೆಲ್ಲ, ಎತ್ ಬೇಕಾರ ಮಾತಾಡ್ತಾಳ, ಹೊಳ್ಳಿ ಹೊಳ್ಳಿ ಮಾತಾಡ್ತಾಳ. ಅದಕ್ಕೆ ನಾ ಒಂದು ವಿಚಾರ ಮಾಡೀನಿ, ನಮ್ಮ ಕುರಿಹಾಯಿ ಕುರಿಗಾಯಿ ಇವ ಭೀಮಪ್ಪ ಅದಾನ, ಅವ್ರ ಮಗಳ ಆಕಿನೂ ಬಿ ಎಡ್ ಮುಗ್ಸಾಳಂತ ಟೀಚರ್ಕಿ ಮಾಡ್ತಾಳ. ಆಕಿನ ನಮ್ಮ ಮನೆಗೆ ಸೊಸೆಯಾಗಿ ತೊಗೊಂಡ್ರ ಭಾಳ ಚಂದ ಅನಿಸ್ತೈತೆ ಅಂತಂದ ನಂದೊಂದು ಅಭಿಪ್ರಾಯ. ಇದಕ್ಕೆ ನೀ ಏನಂತಿ? ಆ, ಇದೇನಪ್ಪ ಇದು ಸಡನ್ ಆಗಿ ಮತ್ತು ಕನಕನ ಕೇಳ್ತೀನಿ ಅಂದಾಗ ಮತ್ತು ಹ್ಞೂ ಅಂದಿದ್ರಲ್ಲ, ಮತ್ತು ಈಗ ಹಿಂಗ್ಯಾಕ ಮಾತಾಡಕತ್ತೀರಿ? ಹ್ಞೂ ಅಂದಿದ್ವಪ್ಪ, ಮತ್ತು ಹಿಂಗೆ ಕೇಳಿವ ಒಬ್ಬರನ್ನ ಅವರು, ಮತ್ತು ಹಿಂಗೆ ಬಂತ, ಮತ್ತು ಅವ್ರನ್ನ ಡೈರೆಕ್ಟಾಗಿ ಕೇಳಿ ಇದನ್ನು ಮಾಡ್ಕೋಬಾರ್ದು ಅಂತಂದು ನಂದು ಅಭಿಪ್ರಾಯ. ಅಪ್ಪ ನೀವು ಮೊದಲ ಡೈರೆಕ್ಟ್ ಅವ್ರನ್ನಾರ ಕೇಳ್ರಿ, ನೀವು ಮೊದಲು ಅವ್ರನ್ನ ಕೇಳಿನಿ ಇವ್ರನ್ನ ಕೇಳಿನಿ ಅಂತ ಹಂಗೆ ಯಾಕೆ ಮಾಡ್ತೀರಿ? ಆಮ್ಯಾಗ ನನಗೆ ಕ ಮಾಡಿರೋ ಮದುವೆ ಮಾಡ್ಕೊಂಡ್ರೆ ಕನಕ ನಷ್ಟ ಮಾಡ್ಕೋತೀನಿ, ಇಲ್ಲ ಅಂದ್ರೆ ನನ್ನ ಕೈ ಬಿಟ್ಬಿಟ್ರೆ ನಾ ಹಂಗೆ ಇರ್ತೀನಿ, ಇಲ್ಲ ನಾ ಕೆಲ್ಸಕ್ಕೆ ಹೋಗ್ಬೇಕು ದುಬೈಗೆ. ಹಾಂ, ಹಂಗಲ್ತಮ್ಮ, ನಾನು ನಾ ಹೇಳೋದಾರ ಸ್ವಲ್ಪ ಕೇಳ್ತೇನ. ಅಲ್ಲಪ್ಪ ನೀವೀಗ ಹೇಳಿರಿ ಸ್ವಲ್ಪ ಜಂಬು ದುಡಿಗೈತಿ ಎತ್ ಬೇಕತ್ತ ಮಾತಾಡ್ತಾಳ ಅಂತ. ಆಕಿ ಕಲ್ಸಾಕ್ ಹೋಗೋದು ಟೀಚರ್ಗೆ ಮಾಡೋದು ಆಕಿ ಅದು ಜಾಬ ಅದು ಆಕಿದ ಸ್ವಲ್ಪ ಹಂಗಿರೋದ. ಮತ್ತು ನೀವು ಅದನ್ನು ಹಂಗೆ ಮಾಡ್ತಾಳೆ ಹಿಂಗೆ ಮಾಡ್ತಾಳೆ ಅಂತ ಅನ್ಕೊಂಡ್ರೆ ಹೆಂಗಪ್ಪ? ಅಲ್ಲ ನೀವು ಏನು ಕೇಳ್ದನ ಹಿಂಗೆ ಮಾತಾಡಕತ್ತಿರಲ್ಲ, ನನಗೇನು ನೀವು ನಮ್ಮ ನನ್ನ ಇಷ್ಟಪಟ್ಟಿದ್ದು ಮಾಡ್ತೀರ ಇಲ್ಲ ನಿಮ್ಗೆ ಇಷ್ಟ ಬಂದಿದ್ದ ನನ್ನ ಜೀವನದ ಮ್ಯಾಗ ಹೇರ್ತೀರ, ಅದನ್ನಾರ ಹೇಳ್ರಿ.
ಹಂಗಲ್ಲ ತಮ್ಮ ಶಿವಾನಂದ, ನಿಮ್ಮಪ್ಪ ಹೇಳುದ ಸ್ವಲ್ಪ ಅರ್ಥ ಮಾಡ್ಕೊ. ನಮಗ ಸೊಸಿ ಚಂದಗ ಬರಬೇಕು, ನಮ್ಮ ಮನಿತನ ಎಲ್ಲ ನೋಡ್ಕೊಂಡು ಹೋಗ್ಬೇಕು, ಆಮ್ಯಾಗ ನಿನಗೂ ಆಸರ ಆಗ್ಬೇಕಂತಂದ ಭಾಳ ತಲೆ ಕೆಡಿಸ್ಕೊಂಡಾರ ನಿಮ್ಮಪ್ಪ. ಒಂದು ಮಾತು ಕೇಳೋ ಹಂಗಾರ ಕೇಳಲ್ಲ ನಿಮ್ಮಪ್ಪ ಅಂದ. ಒಟ್ಟ ಹಾನು ಅನ್ವಲ್ಲಿ ಹೂನು ಅನ್ವಲ್ಲಿ ನನಗೆ ಕನಕನ ಬೇಕು ಕನಕನ ಬೇಕು ಅನ್ನಕತ್ತಿಯಲ್ಲ. ಹ್ಞೂ
ಬೇವ ಸುಮ್ಮನೆ ಬೇಡ, ನನಗೆ ಮದ್ವೆ ಗಿದ್ವಿ ಏನು ಬೇಡ ಈಗ ಸದ್ಯಕ್ಕೆ, ನನ್ನ ಕೈ ಬಿಟ್ಬಿಡ್ರಿ. ಏ ಹಂಗಂದ್ರೆ ಹೆಂಗೋಪ? ಹಾಂ, ನಾವು ಏನೋ ಒಂದು ಲೆಕ್ಕ ಆದ್ಮ್ಯಾಗ ಕೇಳಿನ, ಮತ್ತು ನೀನು ಯಾಕೆ ಇದನ್ನು ಮಾಡುವಲ್ಲೆ? ಸರಿ ಬಿಡು, ಆಯ್ತು, ನಿಂದ ಪ್ರಕಾರಣ ಹೋಗುನು. ಆಗಿದ್ದಾಲಿ ಅವ್ರು ಒಲ್ಲೆ ಅಂದರು ಆಯ್ತು, ಹೋಗಿ ನಾಳೆ ಹೋಗಿ ಕೇಳ್ತೀನಿ, ಇದೇನಾಗತ್ತೆ ನೋಡ್ಲಿ.
ಹ್ಞೂ ಬಸವರಾಜು, ಹುಟ್ಟೆ ಇಷ್ಟು ದಿನ ಆಯ್ತು, ನೀನು ಇಷ್ಟು ವರ್ಷ ಬೆಳೆಸಿವಿ ಅಲ್ಲ, ನಿಮ್ಮ ಅಪ್ಪನ ಜೊತೆ ಒಂದು ದಿನಾನೂ ಹೊಳ್ಳಿ ಮಾತಾಡಿದ್ದಿಲ್ಲ, ಇವತ್ತು ಹೆಂಗೆ ಬೇಕು ಹಂಗೆ ಮಾತಾಡಿದಿ ಅಲ್ಲ. ನಿನಗರ ಸ್ವಲ್ಪ ಚಲೋ ಅನ್ಸುತ್ತನ? ನಿಮ್ಮಪ್ಪ ಎಷ್ಟು ಮನ್ಸಿಗೆ ನೋವು ಮಾಡ್ಕೊಂಡ್ರು ಗೊತ್ತನ ನಿನಗೆ?
ಬೇವ ನೀವು ನಂದು ವಿಚಾರ ಮಾಡ್ತಿರಿಲ್ಲ, ಹಾಂ ಬರೀ ನಿಮ್ದ ಇದನ್ನ ಮಾಡ್ತೀರನ? ಅಲ್ಲಿ ಬೇ ನಾ ಚಂದ ಇರ್ಬೇಕಂತಿರೋ ಇಲ್ಲ, ನಾನು ಜೀವನ ಪರ್ಯಂತ ಇರಾವ, ನನಗೆ ಇಷ್ಟಪಟ್ಟಿದ್ದು ಹುಡುಗಿ ಜೊತೆ ಮದುವೆ ಮಾಡ್ಕೋಬೇಕಂತ ಇರ್ತೈತಿಲ್ಲ, ಅದು ಬಿಡ್ತೀರಿ ಇಲ್ಲ ನಿಮಗೆ ಇಷ್ಟ ಬಂದಿದ್ದ ಮಾಡ್ತಿರಲ್ಲ.
ನೋಡ್ತಮ್ಮ, ನಾವೇನ ಮಾಡಿದ್ರು ನಿನ್ನ ಒಳ್ಳೇದಕ್ಕ ಮಾಡಾಕತ್ತೀವಿ, ಇನ್ನು ಮುಂದಾದ್ರೂ ನಿನ್ನ ಒಳ್ಳೇದಕ್ಕ ಮಾಡ್ತೀವಿ. ನೀವಪ್ಪ ಏನೋ ಒಂದು ಬ್ಯಾಡ ಅಂತ ಹೇಳಾಕತ್ತಾನ ಅಂದ ಬಳಕ ಅದನ್ನ ಕೇಳೋ ಜವಾಬ್ದಾರಿ ನಿಂದಿರ್ತೈತಿ. ಹ್ಞೂ ನಾಳೆ ನೀನು ಮದ್ವೆ ಮಾಡ್ಕೊಂಡ ಅನುಭವಿಸ್ಬಾರ್ದಂತಷ್ಟ ನೀವಪ್ಪ ಭಾಳ ವಿಚಾರ ಮಾಡೇ ಮುಂದಿನ ಹೆಜ್ಜೆ ಇಡಾಕತ್ತಾನ. ಅವ್ರ ಹೇಳೋದ್ರೊಳಗೆ ಒಂದು ಅರ್ಥ ಇರ್ತೈತಿ.
ಹ್ಞೂ ಹ್ಞೂ ಆಯ್ತು, ಅಪ್ಪಗೇನು ಬೇಜಾರು ಮಾಡ್ಕೋಬೇಡನ್ನ, ಒಳ್ಳೊಳ್ಳೆ ಮಾತಾಡಿದ್ದ ತಪ್ಪಾತ ಅಂತ ಹೇಳ್ಬಿಡು.
ಹ್ಞೂ ಮಾತಾಡು ಮಟ ಮಾತಾಡೆ ನನ್ನ ಮುಂದೆ ತಪ್ಪಾತಂತ ಕೇಳ್ತಿ. ನಿಮ್ಮ ಅಪ್ಪಗ ಅದೆಲ್ಲ ಏನಿಲ್ಲ. ಹಾಂ, ನೀ ಬಂದು ತಪ್ಪಾತಂತ ಕೇಳ್ಬೇಕು ಅನ್ನೋದು ಏನಿಲ್ಲ. ನಿಮ್ಮ ಅಪ್ಪಗ ಒಳ್ಳೆ ಸೊಸಿ ಬರ್ಬೇಕ, ನಮಗೆ ನಿನಗೆ ಚಲೋ ಆಸರಾಗ್ಬೇಕ ಜೀವನಕ್ಕೆ ಅನ್ನೋದಷ್ಟ ತಲೆಯಾಗಿರ್ತೈತಿ ನಿಮ್ಮ ಅಪ್ಪಾಗ. ನೋಡು, ಇನ್ನೊಂದು ಎರಡು ದಿನ ಟೈಮ್ ಕೊಡ್ತೀವಿ ನಿನಗೆ, ವಿಚಾರ ಮಾಡು. ನೀ ಹ್ಞೂ ಅಂದ್ರೆ ಕನಕನ ಮಾಡ್ಕೊ, ನಮ್ದೇನು ಅಭ್ಯಂತರ ಇಲ್ಲ. ನನ್ನ ಮಾತು ಕೇಳಿಲ್ಲ ಅಂತಂದು ಸುಮ್ಮ ಆಗ್ಬಿಡ್ತೀವಿ, ಒಂದು ಎರಡು ದಿವ್ಸ ಮನ್ಸಿಗೆ ನೋವು ಮಾಡ್ಕೋತೀವಿ, ಸುಮ್ಮ ಆಗ್ಬಿಡ್ತೀವಿ. ನಿನಗೆ ನಿನ್ನ ಪ್ರೀತಿನ ಹೆಚ್ಚ, ನಮ್ಮ ಮಾತಿನಕ್ಕಿಂತ ನಿಮ್ಮ ಪ್ರೀತಿನ ಹೆಚ್ಚ ಅಂತಂದ್ರೆ ಆಯ್ತು, ಅದನ್ನೂ ಮುಂದೆ ಮಾಡ್ತೀವಿ. ಏನು ಎರಡು ದಿನ ಟೈಮ್ ಕೊಡ್ತೀವಿ, ವಿಚಾರ ಮಾಡೇ ಹೇಳು. ನಿಮ್ಮ ಅಪ್ಪನ ಮಾತು ಕೇಳ್ತೀಯೋ ಇಲ್ಲ ನಿಂದು ಮನ್ಸಿಗೆ ಬಂದಾಗ ನೀನ ಮಾಡ್ತೀಯೋ ಅಂತಂದು.
ಬೇ ಯವ್ವ ಯವ್ವ, ಹೋ ಏನದಾರೋ ಯಪ್ಪ, ನಮಗೆ ತಲೆ ತಿಂತಿರ್ ನೋಡು. ಸುಮ್ಮನ ತಲೆ ಕೆಟ್ಟೈತಿ, ನಾ ಊರಿಗೆ ಹೋಗ್ಬಿಡ್ತೀನಿ ನಾಳೆ. ಯಾವ ಹೇಳಾನಿದ್ರು.